ಕಣಬಾಯಿ, ಆ ಪರಮಾತ್ಮನು ನಮಗೆ ಸಾಕಷ್ಟು ಶ್ರೀ ಸಂಪತ್ತು ಕೊಟ್ಟಿರೋಣ ಕಣಬಾಯಿ. ಮಳೆ ಇಲ್ಲದೆ ಬರ ಬಿದ್ದು ದನಕರ ತಾಪವನ್ನು ಸಹಿಸಲಾರದೆ ನಾತೆಪುರ ಊರ ಬಿಟ್ಟು ಗೋಳಿ ಗೋವಿಂದಪುರಕ್ಕೆ ಬಂದೆವು ಕಣಬಾಯಿ, ಗೋಳಿ ಗೋವಿಂದಪುರಕ್ಕೆ ಬಂದೆವು.
ಹೌದು ಸ್ವಾಮಿ.
ಆ ಮಹಾದೇವನ ಪೂಜೆಗೆ ಅಲ್ಲಿಗೆ ನಿಂತು ಹೋಯಿತು ಕಣಬಾಯಿ, ನಿಂತು ಹೋಯಿತು ಕಣಬಾಯಿ. ಇನ್ನು ಉಳಿದ 3 ತಿಂಗಳ ಭಕ್ತಿ ಪೂರ್ವಕವಾಗಿ ಪೂಜೆ ಮಾಡಿದರೆ ಆ ಮಹಾದೇವನು ನಮ್ಮ ಭಕ್ತಿಗೆ ಮೆಚ್ಚಿ ಸಂತಾನ ಭಾಗ್ಯ ಕರುಣಿಸುತ್ತಿದ್ದೇನು ಕಣಬಾಯಿ. ಏನು ಮಾಡುವುದು ಕಣಬಾಯಿ? ಸಾಕಷ್ಟು ಶ್ರೀ ಸಂಪತ್ತು ತೆಗೆದುಕೊಂಡು ಏನು ಮಾಡುವುದು ಕಣಬಾಯಿ, ಏನು ಮಾಡುವುದು?
ಎಷ್ಟಿದ್ದರೇನು ಪತಿದೇವ, ಮಕ್ಕಳಿಲ್ಲದ ಮನೆ ಹಾಳು ದೇಗುಲವಿದ್ದಂತೆ ಮತ್ತು ಹೂವಿಲ್ಲದ ತೋಟದಂತೆ ಸ್ವಾಮಿ. ನೀವು ಹೇಳಿದ ಹಾಗೆ ಆ ಮಹಾದೇವನ ಪೂಜೆ ಮಾಡುವುದು ಇನ್ನೂ 3 ತಿಂಗಳು ಉಳಿದಿವೆ ಅಂದ ಮೇಲೆ ನಾವು ಇಷ್ಟು ದಿನ ಮಾಡಿಕೊಂಡು ಬಂದ ಸೇವೆ ನೀರಿನಲ್ಲಿ ಹೋಮ ಮಾಡಿದಂತೆ ಪತಿದೇವ, ಹೋಮ ಮಾಡಿದಂತೆ. ನೀವು ಹೇಳಿದ ಹಾಗೆ ನಮ್ಮ ಭೋಗದಲ್ಲಿ ಮಕ್ಕಳ ಫಲವಿಲ್ಲ, ಏನು ಮಾಡುವುದು ಪತಿದೇವ, ಏನು ಮಾಡುವುದು?
ಕಣಬಾಯಿ, ಇಂದಿನ ಗ್ರಹಣವನ್ನು ಬಿಟ್ಟಂತಾಯಿತು ಕಣಬಾಯಿ, ಇಂದಿನ ಗ್ರಹಣವನ್ನು ಬಿಟ್ಟಂತಾಯಿತು. ನೀನಾದರೂ ಭೀಮಾ ನದಿಗೆ ಹೋಗಿ ನೀರನ್ನಾದರೂ ತೆಗೆದುಕೊಂಡು ಬಾ ಕಣಬಾಯಿ, ನೀರನ್ನಾದರೂ ತೆಗೆದುಕೊಂಡು ಬಾ.
ಆಗಲಿ ಸ್ವಾಮಿ.
ಇನ್ನು ನಾನು ಮಕ್ಕಳ ಸಲುವಾಗಿ ಯಾವ ದೇವರಲ್ಲಿ ಅರಿಕೆ ಮಾಡಿಕೊಳ್ಳಲಿ? ನನ್ನ ಮನದಾಸೆಯು ಮಕ್ಕಳು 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 ಎಂದು ಅಲಿಬಿ ಅಲಿಬಿ ಸೋತಿದ್ದೇನೆ. ಎಲ್ಲಿ ಕುಳಿತರೂ ಸಮಾಧಾನವಿಲ್ಲ, ಎಲ್ಲಿ ನಿಂತರೂ ಸಮಾಧಾನವಿಲ್ಲ.
ಭಕ್ತರ ಬಾಳಿಗೆ ಬೆಳಕಾದೋ ದೇವಾ, ಭಕ್ತರ ಬಾಳಿಗೆ ಬೆಳಕಾದೋ ದೇವಾ. ನಿನ್ನ ಹೊರತ ನಮಗ್ಯಾರಿಲ್ಲ, ನಿನ್ನ ಹೊರತ ನಮಗ್ಯಾರಿಲ್ಲ, ಕೊಡಬ್ಯಾಡ ನೋವಾ. ಭಕ್ತರ ಬಾಳಿಗೆ ಬೆಳಕಾದೋ ದೇವಾ, ಭಕ್ತರ ಬಾಳಿಗೆ ಬೆಳಕಾದೋ ದೇವಾ. ಕನಕರಿಗಿಲ್ಲ ಮನಸ್ಸಿಗಾಯ್ತ ಬಾಳ ನೋವ, ಭಕ್ತರ ಭಕ್ತಿಗೆ ಬಂದು ನೀಡಪ್ಪ ವಾರವ, ಭಕ್ತರ ಭಕ್ತಿಗೆ ಬಂದು ನೀಡಪ್ಪ ವಾರವ. ಮುಗೆಯುವೆ ನಾ ಕರುವ, ಮುಗೆಯುವೆ ನಾ ಕರುವ, ಸೃಷ್ಟಿಕರ್ತ ಮಾದೇವ. ಆ ಭಕ್ತರ ಬಾಳಿಗೆ ಬೆಳಕಾದೋ ದೇವ, ಭಕ್ತರ ಬಾಳಿಗೆ ಬೆಳಕಾದೋ ದೇವ.
ಮಳಿ ರಾಜ ಆಗ್ಯಾನ ರಾವ, ಭೂಮಿ ತಾಯಿ ಆಗ್ಯಾಳ ಕಾವ, ಕೈ ಹಿಡಿದು ಕಾಪಾಡೋ ಹರ ಹರ ಮಾದೇವ, ಕೈ ಹಿಡಿದು ಕಾಪಾಡೋ ಹರ ಹರ ಮಾದೇವ. ಬಂದ ದುಃಖ ಬೈಲ ಮಾಡಿನಿ, ಬಂದ ದುಃಖ ಬೈಲ ಮಾಡಿನಿ, ಉಳಿಸು ನಮ್ಮ ಜೀವ. ಭಕ್ತರ ಬಾಳಿಗೆ ಬೆಳಕಾದೋ ದೇವ, ಭಕ್ತರ ಬಾಳಿಗೆ ಬೆಳಕಾದೋ ದೇವ. ಮಳಿರಾಜ ಆಗ್ಯಾನ ರಾವ, ಭೂಮಿ ತಾಯಿ ಆಗ್ಯಾಳ ಕಾವ. ಮಳಿರಾಜ ಆಗ್ಯಾನ ರಾವ, ಭೂಮಿ ತಾಯಿ ಆಗ್ಯಾಳ ಕಾವ. ಕೈ ಹಿಡಿದು ಕಾಪಾಡೋ ಹರ ಹರ ಮಾದೇವ, ಕೈ ಹಿಡಿದು ಕಾಪಾಡೋ ಹರ ಹರ ಮಾದೇವ. ಬಂದ ದುಃಖ ಬೈಲ ಮಾಡಿನಿ, ಬಂದ ದುಃಖ ಬೈಲ ಮಾಡಿನಿ, ಉಳಿಸು ನಮ್ಮ ಜೀವ.
ಭಕ್ತರ ಬಾಳಿಗೆ ಬೆಳಕಾದ ದೇವ, ಭಕ್ತರ ಬಾಳಿಗೆ ಬೆಳಕಾದೋ ದೇವ. ಆ ನಿನ್ನ ಹೊರತ ನಮಗ್ಯಾರಿಲ್ಲ, ನಿನ್ನ ಹೊರತ ನಮಗ್ಯಾರಿಲ್ಲ, ಕೊಡಬ್ಯಾಡ ನೋವಾ. ಭಕ್ತರ ಬಾಳಿಗೆ ಬೆಳಕಾದೋ ದೇವ, ಭಕ್ತರ ಬಾಳಿಗೆ ಬೆಳಕಾದೋ ದೇವ, ಭಕ್ತರ ಬಾಳಿಗೆ ಬೆಳಕಾದೋ ದೇವ.
ಹೋಳಾಗಿರೆ ಹುಟ್ಟ ಬಂಜೆ ಮುಖ ನೋಡಬಾರದು, ಕಚ್ಚಾಡುಕಾಗೆ ಮುಖ ನೋಡಬಾರದು. ಸರಿರೇ ಸರಿರೇ, ನಮಗೆ ನೆರಳು ಬಿದ್ದಿತ್ತು, ಹೋಳಾಗಿ ಬರ್ರಿ. ಇನ್ನು ಕಣಬಾಯಿ ಬರುವ ವೇಳೆ ಆಯಿತು.
ಸ್ವಾಮಿ, ಇನ್ನು ಈ ಜೀವ ಇಡಬಾರದು ಪತಿದೇವ, ಇಡಬಾರದು.
ಯಾಕೆ ಕಣಬಾಯಿ, ಏನಾಯಿತು ಹೇಳು ಕಣಬಾಯಿ, ಏನಾಯಿತು ಹೇಳು.
ಆಗುವುದೇನು ದೇವ? ದಾರಿ ದಾರಿಗ ಜನ ಆಡುವ ಮಾತು ನನಗೆ ಸಹಿಸಲಾರದಾಗಿದೆ.
ಅದು ಹೇಗೆಂದರೆ, ಸೂರ್ಯೋದಯಕ್ಕಿಂತ ಮೊದಲು ಹುಟ್ಟ ಬಂಜೆಯ ಮುಖ ನೋಡಬಾರದು ಮತ್ತು ಕುಳುಬಾಣ ಮುಖ ನೋಡಬಾರದು. ಈ ಊರಿನ ಜನ ನನಗೆ ಚುಚ್ಚಿ ಮಾತನಾಡುತ್ತಾರೆ ಸ್ವಾಮಿ, ಮಾತನಾಡುತ್ತಾರೆ. ಅವರು ಆಡಿದ ಮಾತನ್ನು ಕೇಳಿ ಬಂಜಿಯಾಗಿ ಬಾಳ್ವೆ ಮಾಡುವುದಕ್ಕಿಂತ ವಿಷ ಕುಡಿದು ಪ್ರಾಣ ತ್ಯಾಗ ಮಾಡುವುದು ಲೇಸು ಪತಿದೇವ, ಲೇಸು.
ಬಂಜೆಯ ಮನೆ ಮುಂದೆ ಅಂಜೂರಿ ಗಿಡ ಹುಟ್ಟಿ, ಬಂಜೆಯ ಮನೆ ಮುಂದೆ ಅಂಜೂರಿ ಗಿಡ ಹುಟ್ಟಿ, ಟೊಂಗಿನ ಟೊಂಗೆಲ್ಲ ಕುಳಿತು ಮಾತಾಡೆ, ಟೊಂಗಿನ ಟೊಂಗೆಲ್ಲ ಗಿಳಿ ಕುಳಿತು ಮಾತಾಡಿ, ಬಂಜೆ ನಿನ್ನ ಬದುಕ ನೆರವಾರಿಗೆ.
ಕಣಬಾಯಿ, ನಿನಗಾದ ಅನ್ಯಾಯ ನನಗೂ ಆದಂತೆ ಕಣಬಾಯಿ, ನನಗೂ ಆದಂತೆ. ಕಣಬಾಯಿ, ಇನ್ನು ಈ ಜೀವನ ಇಡಬಾರದು ಕಣಬಾಯಿ, ಇಡಬಾರದು.
ತಾಯಿದ್ದರೆ ತವರಚ್ಚು, ಬಂದಿದ್ದರೆ ಬೆಳಗಚ್ಚು. ತಾಯಿದ್ದರೆ ತವರಚ್ಚು, ಇದ್ದರೆ ಬಳಗ ಹೆಚ್ಚು.
ಕಣಬಾಯಿ, ಈಗಿಂದೀಗಲೇ ಸೊನ್ನಲಾಪುರ ಗ್ರಾಮಕ್ಕೆ ಹೋಗಿ
ಸಾವಿರ ಕೆಚ್ಚು ಪತಿ ಪುರುಷ, ಸಾವಿರ ಕೆಚ್ಚು ಪತಿ ಪುರುಷ ಮಾಣಿಕದ ಮಗ ಎಚ್ಚ.
ಕಣಬಾಯಿ, ಈಗಿಂದೀಗಲೇ ಸೊನ್ನಲಾಪುರ ಗ್ರಾಮಕ್ಕೆ ಹೋಗಿ ವಿಷವನ್ನು ತಂದು ಆ ಮಹಾದೇವರಿಗೆ ನಮಸ್ಕಾರ ಮಾಡಿ ವಿಷವನ್ನು ಕುಡಿಯೋಣ ನಡೆ ಕಣಬಾಯಿ, ನಡೆ.
ಆಗಲಿ ನಡೀರಿ ಸ್ವಾಮಿ. ನಮ್ಮನ್ನು ಹುಟ್ಟಿಸುವಾಗಲೇ ಬಂಜಿಯಾಗಿ ಮಾಡಿದ ಆ ಶೆಟ್ಟುವರಲ್ಲೇ ಬರೆದ ಹಣೆ ಬರಹ ಅದನ್ನು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಈಗಿಂದ ಈಗಲೇ ವಿಷ ತಂದು ಪ್ರಾಣವನ್ನು ಬಿಡೋಣ ನಡೀರಿ ಸ್ವಾಮಿ.
ಬಂದಿಯಾಗಿ ಬಾಳುವುದ್ಯಾಕೋ ಲೋಕದ ಕೀರ್ತಿಯ ಸಾಕು. ಬಂಜಿಯಾಗಿ ಬಾಳುವುದ್ಯಾಕೋ ಲೋಕದ ಕೀರ್ತಿಯ ಸಾಕು. ರೊಕ್ಕ ರೂಪಾಯಿ ಯಾರಿಗೆ ಬೇಕು, ಬೆಳ್ಳಿ ಬಂಗಾರ ಯಾತಕ ಬೇಕು? ರೊಕ್ಕ ರೂಪಾಯಿ ಯಾರಿಗೆ ಬೇಕು, ಬೆಳ್ಳಿ ಬಂಗಾರ ಯಾತಕ ಬೇಕು? ಆಸ್ತಿ ಅಂತಸ್ತ ಯಾರಿಗೆ ಬೇಕು, ಮನೆಯದ ಮಕ್ಕಳಿದ್ದರೆ ಸಾಕು. ಬಂಜಿಯಾಗಿ ಬಾಳುವುದ್ಯಾಕೋ ಲೋಕದ ಕೀರ್ತಿಯ ಸಾಕು. ಬಂಜಿಯಾಗಿ ಬಾಳುವುದ್ಯಾಕೋ ಲೋಕದ ಕೀರ್ತಿಯ ಸಾಕು.
ಸಿರಿಕನ ವಿಕಾರಿ ಯಾರಿಗೆ ಬೇಕು? ರಾಜಕೀಯ ಪದವಿ ಯಾತಕ್ಕ ಬೇಕು? ಸಿರಿತನ ವಿಕಾರಿ ಯಾರಿಗೆ ಬೇಕು? ರಾಜಕೀಯ ಪದವಿ ಯಾತಕ್ಕ ಬೇಕು? ಆಸ್ತಿ ಅಂತಸ್ತು ಯಾರಿಗೆ ಬೇಕು? ಮನಿಯಾಗ ಮಕ್ಕಳಿದ್ದರೆ ಸಾಕು. ಬಂಜಿಯಾಗಿ ಬಾಳುವುದ್ಯಾಕೋ, ಲೋಕದ ಅಪಕೀರ್ತಿಯ ಸಾಕು. ಬಂಜಿಯಾಗಿ ಬಾಳುವುದ್ಯಾಕೋ, ಲೋಕದ ಅಪಕೀರ್ತಿಯ ಸಾಕು. ಬಂಜಿಯಾಗಿ ಬಾಳುವುದ್ಯಾಕೋ, ಲೋಕದ ಅಪಕೀರ್ತಿಯ ಸಾಕು. ಬಂಜಿಯಾಗಿ ಬಾಳುವುದ್ಯಾಕೋ, ಬಂಜಿಯಾಗಿ ಬಾಳುವುದ್ಯಾಕೋ, ಬಂಜಿಯಾಗಿ ಬಾಳುವುದ್ಯಾಕೋ, ಲೋಕದ ಅಪಕೀರ್ತಿ ಸಾಕು. ಹಲೋ.
ಆಹಾ, ಎಷ್ಟೊಂದು ಹಲಬುತ್ತಿದ್ದಾರೆ ಈ ಜನ ಮಕ್ಕಳು. ಕಪ್ಪೆ ಆಕಾಶಕ್ಕೆ ಮಳೆಗರದಂತೆ ಮಕ್ಕಳು ಮಕ್ಕಳು ಎಂದು ಹಲಬುತ್ತಿದ್ದಾರೆ. ಇವರು ವ್ಯರ್ಥ ಪ್ರಾಣದ ಕಳೆದುಕೊಳ್ಳುತ್ತಿದ್ದಾರೆ. ಇವರನ್ನು ನಾನು ಕಾಪಾಡಲೇಬೇಕು, ಇಲ್ಲವಾದರೆ ಇವರು ಪ್ರಾಣ ಕಳೆದುಕೊಳ್ಳುತ್ತಾರೆ. ಹಾ, ನಾನು ಈಗಲೇ ದೇವಲೋಕದ ಕೊರವಂಜಿಯನ್ನು ಕರೆಸಿ ಇದ್ದ ವಿಷಯವನ್ನು ಇದ್ದಂತೆ ಹೇಳಿ ಅವರ ಮನೆಗೆ ಶಕುನ ಹೇಳಲು ಕಳುಹಿಸಬೇಕು. ಅವರನ್ನು ಮಾಯದ ಗುಡ್ಡಕ್ಕೆ ಬರುವಂತೆ ಮಾಡಬೇಕು. ಓಂ ಕೈಲಾಸನಾಥ ಪುರಹರ ನೀಲಕಂಠ, ನನಗೀಗ ದೇವಲೋಕದ ಕೊರವಂಜಿ ಅವಶ್ಯಕತೆ ಇದೆ. ಅದಕ್ಕಾಗಿ ದೇವಲೋಕದ ಕೊರವಂಜಿಯನ್ನು ಕಳುಹಿಸಿಕೊಡು ದೇವಾ, ಕಳುಹಿಸಿಕೊಡು. ಕೊರವಂಜಮ್ಮ, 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 ಕೊರವಂಜಮ್ಮ.
ಹೇ ಅಮೋಘ ಸಿದ್ದೇಶ್ವರ, ಈ ನಿನ್ನ ಪವಿತ್ರವಾದ ಪಾದಗಳಿಗೆ ನಮೋನು.
ಎದ್ದೇಳು ಕೊರವಂಜಮ್ಮ.
ನೋಡು ಅಮೋಘ ಸಿದ್ದೇಶ್ವರ, ಈ ದೇವಲೋಕದಿಂದ ನನ್ನನ್ನು ಕರೆಸಲು ಕಾರಣವೇನು?
ತಾಯಿ ಕೊರವಿ, 14 ಲೋಕದ ಮೆಚ್ಚುಗೆ ಪಡೆದ ನೀನು ಈ ಅಮೋಘ ಸಿದ್ಧನ ಅಮೋಘ ಕಾರ್ಯವೊಂದನ್ನು ಮಾಡಬೇಕಾಗಿದೆ ತಾಯಿ.
ಅದ್ಯಾವ ಕಾರ್ಯ ಮಾಡಬೇಕಾಗಿದೆ ಅದನ್ನು ನನಗೆ ತಿಳಿಸಿಕೊಡು, ಅವಶ್ಯವಾಗಿ ಮಾಡುತ್ತೀರಿ ಸಿದ್ದೇಶ.
ತಾಯಿ, ಗೊಳಗಿ ಗೋವಿಂದಪುರದಲ್ಲಿ ಜಾಬಗೊಂಡ ಗೌಡ ಹಾಗೂ ಕನಬಾಯಿಯವರು ಮಕ್ಕಳು ಇಲ್ಲವೆಂದು ವ್ಯರ್ಥ ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ. ಅದಕ್ಕಾಗಿ ನೀನು ಅವರ ಮನೆಗೆ ಹೋಗಿ ಶಕುನ ಹೇಳಿ ಅವರನ್ನು ಮಾಯದ ಗುಡ್ಡಕ್ಕೆ ಬರುವಂತೆ ಮಾಡು ತಾಯಿ, ಮಾಯದ ಗುಡ್ಡಕ್ಕೆ ಬರುವಂತೆ ಮಾಡು.
ನೋಡು ಸಿದ್ದೇಶ, ನೀನು ಹೇಳಿದ್ದನ್ನು ನಾನು ಅವಶ್ಯವಾಗಿ ಪಾಲಿಸುತ್ತೇನೆ. ಹಾಗಾದರೆ ನನಗೆ ಭಂಡಾರ ಕೊಡು, ಈಗಿಂದೀಗಲೇ ನಾನು ಹೋಗುತ್ತೇನೆ.
ಆಗಲಿ ತಾಯಿ.
ಹಲೋ ಹಲೋ. ಓಂ ನಮಃ ಶಿವಾಯ.
ಆಯಿತು ಸಿದ್ದೇಶ, ಇನ್ನು ಮೇಲೆ ನಾನು ತಾವು ಹೇಳಿದ್ದನ್ನು ಅವಶ್ಯವಾಗಿ ಪಾಲಿಸುತ್ತೇನೆ. ಈಗಿಂದೀಗಲೇ ನಾನು ದೇವಲೋಕದಿಂದ ಆ ಗೊಳಗೆ ಗೋವಿಂದಪುರಕ್ಕೆ ಹೋಗಿ ಬರುತ್ತೇನೆ. ನನಗೆ ಆಶೀರ್ವಾದ ಮಾಡು.
ಆಗಲಿ ತಾಯಿ, ಹೋಗಿ ಬಾ ತಾಯಿ, ಒಳ್ಳೆಯದಾಗಲಿ.